ತ್ರಿಕೋನ ಪ್ರೇಮ ಕಥೆಗಳ ಸಾಲಿನಲ್ಲಿ ನಿಲ್ಲೋ ಮೈನಾ ಧಾರಾವಾಹಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಬಡ ಕುಟುಂಬದ ಹುಡುಗಿ ಮೈನಾ ಕೆಲಸ ಹುಡುಕಿಕೊಂಡು ಸಿಟಿಗೆ ಬರ್ತಾಳೆ. ಬಳಿಕ ಗಾರ್ಮೆಂಟ್ಸ್ನಲ್ಲಿ ಕೆಲಸಕ್ಕೂ ಸೇರಿಕೊಳ್ತಾಳೆ. ಅಲ್ಲಿಂದ ಅವರ ಬದುಕು ಹೊಸ ತಿರುವುಗಳನ್ನು ಪಡೆದುಕೊಳ್ಳುತ್ತೆ. ಗಾರ್ಮೆಂಟ್ಸ್ನಲ್ಲಿ ಬಾಸ್ ಪುಷ್ಪಕ್ ಮೈನಾಳನ್ನ ತುಂಬ ಲವ್ ಮಾಡ್ತಾ ಇರ್ತಾನೆ. ಇತ್ತ ಅದೇ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡೋ ಧ್ರುವ ಯಾರೇ ನೀನು ಚೆಲುವೆ ಸಿನಿಮಾ ಸ್ಟೈಲ್ನಲ್ಲಿ ಮೈನಾಳಿಗೆ ಪ್ರೇಮ ಪತ್ರಗಳ ಮೂಲಕ ಪ್ರೀತಿಯನ್ನ ವ್ಯಕ್ತಪಡಿಸ್ತಾ ಇದ್ದಾನೆ. ಇದಿಷ್ಟು ಉದಯ ಟಿವಿಯಲ್ಲಿ ಮೂಡಿ ಬರ್ತಾ ಇರುವ ಮೈನಾ ಧಾರಾವಾಹಿ ಕತೆ. ಇನ್ನು ಮೈನಾ ಧಾರಾವಾಹಿ ಬಗ್ಗೆ ಹೇಳೋಕೆ ಕಾರಣ ಮೈನಾ ಪಾತ್ರ ಮಾಡ್ತಾ ಇರೋ ವಿಜಯಲಕ್ಷ್ಮಿ, ಜೊತೆಗೆ ಧ್ರುವ ಪಾತ್ರದಲ್ಲಿ ನಟಿಸ್ತಾ ಇರೋ ಸಿದ್ಧಾರ್ಥ್ ಸ್ವಾಮಿ. ಈ ಜೋಡಿ ಪರ್ಫಾರ್ಮೆನ್ಸ್ಗೆ ವೀಕ್ಷಕರು ಫಿದಾ ಆಗಿದ್ದಾರೆ. ರಿಯಲ್ ಲೈಫ್ನಲ್ಲೂ ಸ್ನೇಹದ ಬಾಂಡಿಂಗ್ ಹೊಂದಿರೋ ಜೋಡಿ ರೀಲ್ಸ್ಗಳ ಮೂಲಕ ರಂಜಿಸ್ತಾ ಇರ್ತಾರೆ. ಸದ್ಯ ವಿಜಯಲಕ್ಷ್ಮಿ ಹಾಗೂ ಸಿದ್ಧಾರ್ಥ್ ಹೊಸ ಫೋಟೋ ಶೂಟ್ ಮಾಡಿಸಿಕೊಂಡಿದ್ದಾರೆ. ಆ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇವೆ. ಇದೇ ಫೋಟೋಗಳನ್ನು ನೋಡಿದ ಅಭಿಮಾನಿಗಳು ಮುದ್ದಾದ ಜೋಡಿ ಅಂತ ಹಾರೈಸ್ತಾ ಇದ್ದಾರೆ. ಈ ಜೋಡಿ ಕ್ಯೂಟ್ನೆಸ್ಗೆ ಮನಸೋತಿರೋ ಅಭಿಮಾನಿಗಳು ವಿಜಯಲಕ್ಷ್ಮಿ ಸಿದ್ಧಾರ್ಥ್ ಸೀರಿಯಲ್ನಲ್ಲಿ ಒಂದಾಗಬೇಕು ಅಂತ ಕಾಮೆಂಟ್ಗಳ ಮೂಲಕ ಹಾರೈಸ್ತಾ ಇದ್ದಾರೆ. ನಿಮಗೂ ಕೂಡ ಈ ಜೋಡಿ ಇಷ್ಟ ಅನ್ನೋದಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.